ನಿಮ್ಮೆಲ್ಲರಿಗೂ ಹೇಳ್ತೀನಿ, ಅಣಕಲ್ ಕೆರಿ ಹೊಡೆದದ, ಎಲ್ಲರೂ ಗಂಟೆ ಮುಟ್ಟ ಕಟ್ಕೊಂಡು ಮನೆಗೆ ಹೋಗ್ಬೇಕಣ್ಣಯ್ಯೋ.
ಮಳೆ ಬರುವ ಕಾಲಕ್ಕೆ ಒಳಗ್ಯಾಕೋ ಕುಂತೇವು, ಇಳಿಯೊಡನೆ ಜಳಕವಾಡೋನು, ನಾವು ಮೋಡಗಳ ಆಟ ನೋಡೋನು. ಇವು ವರಕವಿ ದರಾ ಬೇಂದ್ರೆ ಅವರ ಸಾಲುಗಳು. ರಾಜ್ಯದಲ್ಲಿ ಈಗ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಅಣೆಕಟ್ಟುಗಳು ತುಂಬಿ ತುಳುಕ್ತಾ ಇದ್ದಾವೆ. ಜಲಪಾತಗಳು ಧುಮ್ಮಿಕ್ಕುತ್ತವೆ. ಜಿಟಿ ಜಿಟಿ ಮಳೆಯ ಕಾರಣದಿಂದ ಜನರು ಹೊರಬಾರದ ಪರಿಸ್ಥಿತಿ ಇದೆ. ಈಗಾಗಲೇ ಹಲವು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಎಲ್ಲೆಡೆ ಆಹ್ಲಾದಕರ ವಾತಾವರಣ ಸೃಷ್ಟಿ ಮಾಡಿರುವ ಮಳೆಯ ಬಗ್ಗೆ ಮಾಡಿರುವ ಒಂದಿಷ್ಟು ಹರಟೆ ಇಲ್ಲಿದೆ. ಬಿಸಿ ಬಿಸಿ ಚಹಾ ಹೀರುತ್ತಾ ಈ ವಿಡಿಯೋ ನೋಡುತ್ತಾ ಮಳೆಯಲ್ಲಿ ನೆನೆಯೋಣ ಬನ್ನಿ. ಮಳೆ ಅಂದ್ರೆ ನಿರೀಕ್ಷೆ, ಸಂಭ್ರಮ, ಆತಂಕ, ಸಮೃದ್ಧಿಯ ಕನಸು, ಹಸಿರು ಹಾಡಿನ ಪಲ್ಲವಿ. ಮಳೆ ಬಂದಾಗ ಪ್ರಕೃತಿ ಸಂಭ್ರಮಿಸುವ ರೀತಿಯೇ ಚಂದ. ಮಳೆ ಬಂತಂದ್ರೆ ಸಾಕು, ಬೆಟ್ಟ ಗುಡ್ಡಗಳು ಹಸಿರು ಸೀರೆ ಉಟ್ಟು ಚೆಲುವೆ ಹಾಗೆ ಸಿಂಗಾರಗೊಳ್ಳುತ್ತವೆ. ಜಲಪಾತಗಳು ಧುಮ್ಮಿಕ್ಕಿ ಹರಿಯತೊಡಗುತ್ತವೆ. ಪ್ರೇಮಿಗಳಿಗೆ, ಛಾಯಾಗ್ರಾಹಕರಿಗೆ, ಕವಿಗಳಿಗೆ ಮಳೆ ನೆನಪಿನ ಬುತ್ತಿಯನ್ನ ಇಮ್ಮಡಿಗೊಳಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ.
ಏ ಬರಲ್ಲ, ಸ್ವಲ್ಪ ನೀರವ.
ಹಾ ಹಾ ಬಾ ಬಾ. ಹಾ, ಹತ್ತದ ಹುಡುಗಿ.
ಮಳೆ ಅಂದ್ರೆ ಪ್ರತಿಯೊಬ್ಬರಿಗೂ ಬಾಲ್ಯ ನೆನಪಾಗುತ್ತೆ. ಬಿಸಿಯಾದ ಚಹಾ ಜೊತೆ ಮೆಣಸಿನಕಾಯಿ ಬೋಂಡ, ಸುಟ್ಟ ಜೋಳದ ಮೇಲೆ ಖಾರದ ಪುಡಿ ಹಚ್ಚಿ ಸವಿಯುವುದರ ಮುಂದೆ ಬೇರೆ ರುಚಿ ಇಲ್ಲ. ಮಳೆಯಲ್ಲಿ ನೆನೆಯುತ್ತಾ ಆ ಚುಮು ಚುಮು ಚಳಿಗೆ ಸಣ್ಣದಾಗಿ ನಡುಗಿ ಮನೆಯನ್ನ ಸೇರಿ ಬಿಸಿ ಚಹಾ ಸೇವಿಸುವ ಸುಖ ಹೇಳುವಂಥದ್ದಲ್ಲ. ತಂಪಾದ ವಾತಾವರಣದಲ್ಲಿ ಬೆಚ್ಚನೆಯ ಕೌದಿ ಹೊದ್ದು ಮಲಗಿಬಿಟ್ಟರಂತೂ ಸ್ವರ್ಗವೇ ಧರೆಗೆ ಇಳಿದಂತೆ ಭಾಸವಾಗುತ್ತೆ. ಸುತ್ತಲೂ ಕಾರ್ಮೋಡಗಳು, ತಣ್ಣನೆಯ ಗಾಳಿ, ಸಿಡಿಲು ಗುಡುಗುಗಳ ಆರ್ಭಟದಿ ಸುರಿಯುವ ಮಳೆಗೆ ಮನಸ್ಸು ಮುದುಗೊಳ್ಳೋದ್ರ ಜೊತೆಗೆ ಏನೋ ಒಂದು ರೀತಿಯ ಸಡಗರವನ್ನ ನಮ್ಮೊಳಗೆ ಉಂಟು ಮಾಡುತ್ತೆ. ಆದರೆ ಈಗ ಹೊರಗೆ ಧಾರೆ ಧಾರೆಯಾಗಿ ಮಳೆ ಸುರಿದರೂ ಆಫೀಸಿನೊಳಗೆ ಕುಳಿತವರಿಗೆ ಅದರ ಪುಟ್ಟ ಹನಿಯ ಅನುಭವವಾಗಿರುವುದಿಲ್ಲ. ಮಳೆಗಾಲದಲ್ಲಿ ತುಂಬಿಕೊಳ್ಳುವ ನದಿಗಳನ್ನ, ಭೋರ್ಗರೆವ ಜಲಪಾತಗಳನ್ನ ನೋಡುವುದು ಒಂದು ವಿಶೇಷ ಅನುಭವ. ಮಳೆ ಯಾವಾಗಲೂ ರೊಮ್ಯಾಂಟಿಕ್ ಆಗಿರುವುದಿಲ್ಲ, ಅದು ಅಪಾಯಕಾರಿ ಕೂಡ ಹೌದು. ಜೋರು ಮಳೆಯಿಂದ ಆದ ಹಾನಿಗಳಿಗೆ ಲೆಕ್ಕವಿಲ್ಲ. ಸಿಡಿಲಿನ ಆಘಾತದಿಂದ ಪ್ರಾಣಕ್ಕೆ ಕುತ್ತಾಗಿರುವ ಅಪಾಯಗಳು ಸಾಕಷ್ಟು ನಡೆದಿವೆ. ನೆರೆ ಬಂದು ಕೊಚ್ಚಿ ಹೋಗಿ ಅನೇಕ ಅನಾಹುತಗಳಾಗಿವೆ. ಗಾಳಿಗೆ ಅದೆಷ್ಟೋ ತೋಟದ ಗಿಡಮರಗಳು ಬಿದ್ದು ನಷ್ಟವಾಗಿವೆ. ಮನೆ ಬಿಟ್ಟು ಕದಲಲಾಗದೆ ತುಂಬಾ ಅನಾನುಕೂಲಗಳು ಆಗ್ತಾ ಇರ್ತವೆ. ಮಳೆಯಿಂದ ಹೀಗೆಲ್ಲ ಪರಿಪಾಟಲು ಇದ್ದರೂ ಅದನ್ನ ಇಷ್ಟಪಡುವವರ ಸಂಖ್ಯೆ ಹೆಚ್ಚು.
ಮತ್ತೆ ನಿಮ್ಮ ಭಾಗದಲ್ಲಿ ಮಳೆ ಹೇಗಿದೆ, ಮಳೆ ಅಂದರೆ ನಿಮಗೆ ಏನು ನೆನಪಾಗುತ್ತೆ ಎಂಬುದರ ಬಗ್ಗೆ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ.